ಅವತ್ತು ಒದ್ದಾಡದ ಹುಡುಗ ಅವರಮ್ಮ ಈಗ ಮಗನ ಮದುವೆಯನ್ನ ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡ್ತಿದ್ದಾರೆ ಅಂದ್ರೆ,
ಅವರು ಹಂಗೆ ಕೇಳ್ತಾವ್ರೆ, ನಾವು ಆ ಮಟ್ಟಕ್ಕೆ ಬರೋವರೆಗೂ ನಾವು ಮದುವೆನೇ ಮಾಡೋದು ಬೇಡ.
ಎರಡು ಬಾತ್ರೂಮ್ ಸೇರಿದ್ರೆ ನಮ್ಮ ಮನೆ ಇತ್ತು ಸರ್ ಅದು ಅಂತ.
ಹ್ಞೂ
ಒಂದು ಹುಡುಗಿ ಹೇಳಿದ್ಲು, ಇವಾಗೇನೋ ಆಂಕರು, ಮುಂದೆ ಜೀವನ ಹೆಂಗೆ? ಇಲ್ಲ ಇಲ್ಲ, ಬೇಡ ಬೇಡ, ನಾನು ಮದ್ವೆನೇ ಆಗಲ್ಲ ಜೀವನದಲ್ಲಿ. ನೆಕ್ಸ್ಟ್ ಬೇರೆಯವ್ರು ನನಗೆ ಕಳ್ಸಿದ್ರು, ಈ ಹುಡುಗಿದು ಮದ್ವೆ ಆಗ್ತದೆ ಅಂತ. ಒಂದು ಕೋಟಿ ಮೂವತ್ತೈದು ಲಕ್ಷದ್ದು ಮನೆ ತಗೊಂಡು ಮದ್ವೆ ಆಗ್ತಾ ಇದ್ದೀನಿ. ಎರಡು ಸಿನಿಮಾ ಆಫರ್ ಬಂದಿದೆ.
ಓ Bhagyamma ನೆಕ್ಸ್ಟ್ ಲೆವೆಲ್ ಗುರು ಈಗ.
ಇಲ್ಲ,
ಕೋಟಿ ಹಾಕ್ಬಿಟ್ಟು ಕೋಟಿ ತೆಗಿತೀನಿ ಅನ್ನೋರಿಗೆ ಸಿನಿಮಾ, ನಮ್ಮಂಥವ್ರಿಗಲ್ಲ. ಯಾರು ಕೊಟ್ಟಪ್ಪ ಸಾಲವ ನೀನು ಅಂದೆ. ನಿಮ್ಮ ಮಗನ ಖರ್ಚು ಮಾಡಿದ್ದೀನಿ. ಖರ್ಚು ಮಾಡಿದರೆ ನಮ್ಮ ಮಗನ ಕರ್ಕೊಂಡು ಹೋಗು.
ತ್ರೀ ಟೈಮ್ಸ್ ಅಟೆಂಪ್ಟ್ ಮಾಡಿದ್ದು. ಅದು ಫುಲ್ಲು ಒಳಗಡೆ ಮಧ್ಯದ ನರ ಏನ್ ಬರುತ್ತೆ ಈ ಪೋರ್ಷನ್ದು, ಅದು ಕಟ್ಟಾದ ತಕ್ಷಣ ಚಿಳ್ಳಂತ ಬಂತು ಬ್ಲಡ್.
ಹಾಂ,
ರೈಲ್ವೆ ಟ್ರ್ಯಾಕ್ ಇದೆಯಲ್ಲ, ಅಲ್ಲಿ ಹೋಗಿ ಮಲ್ಕೊಂಡಿದ್ದೆ.
ಟ್ರ್ಯಾಕ್ ಮೇಲೆ ಸಾಯೋಕೆ.
ಹಾ, ಎಲ್ಲ ಡಿಸೈಡ್ ಆಗ್ಬಿಟ್ಟಿದ್ದೀನಿ ಇವತ್ತು ಸತ್ತೋಗ್ಬಿಡ್ಬೇಕು ಅಂತ. ಈ ಪೋರ್ಷನ್ ಇಟ್ಕೊಂಡು ಎಳ್ದಂಗಾಯ್ತು ಅಷ್ಟೇ.